ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪ ಅಂತೀರಾ, ವಿಲ್ಸನ್ ಗಾರ್ಡನ್ ನಾಗನನ್ನೇ ಮೀರಿಸುವ ಪುಂಡ ಪೋಖರಿಗಳಿಗೆ ಬಾಸ್ ಯಾರು? ಆ ಬಾಸ್ ನೋಡಿ, ವಿಲ್ಸನ್ ಗಾರ್ಡನ್ ಭಕ್ತ ಅಲಿಯಾಸ್ ಭಕ್ತವತ್ಸಲ. ಇತ್ತೀಚೆಗಷ್ಟೇ ವಿದ್ಯಾರಣ್ಯಪುರದಲ್ಲಿ ಬರ್ತ್ಡೇ ಆಚರಣೆ ಮಾಡಿಕೊಂಡು ಅರೆಸ್ಟ್ ಆಗಿದ್ದಾನೆ ನೋಡಿ. ಅಬ್ಬಬ್ಬ ಏನಬ್ಬರ! ಎಮ್ ಎಲ್ ಎ ಪಾಸ್ ಧರಿಸಿ ಫಾರ್ಚುನರ್ ಕಾರ್ನಲ್ಲಿ ಎಂಟ್ರಿ ಕೊಟ್ಟ ಅಲ್ಲಿನ ಸ್ಥಳೀಯರು ಬೆಚ್ಚಿ ಬಿದ್ದಿದ್ರು. ಒಂದು ಸಲ ದಂಗಾಗ್ಬಿಟ್ಟಿದ್ರು. ಜನಸಾಮಾನ್ಯರು ಭಯಭೀತರಾಗಿದ್ರು. ಬರ್ತ್ಡೇ ಪಾರ್ಟಿ ಯಾರಿಗೂ ಕಮ್ಮಿ ಇಲ್ಲ. ಎಮ್ ಎಲ್ ಎ ಪಾಸ್ ಧರಿಸಿ ಎಂಟ್ರಿ ಕೊಟ್ಟ ನೋಡಿ. ಭಕ್ತವತ್ಸಲ ಶಿಷ್ಯಂದ್ರು ಪಟಾಕಿ ಹಚ್ಚಿ ಡಾಮ್ ಡೂಮ್ ಅನಿಸಿದ್ದಲ್ಲದೆ R X two wheeler accelerator raise ಮಾಡಿ ಸೌಂಡ್ ಮಾಡಿ ಅಲ್ಲಿನ ಜನ ದಿಗ್ಭ್ರಮಣೆ ಆಗಿದ್ರು. ಭಕ್ತವತ್ಸಲ ಯಾರು? ಲೈವ್ ಬ್ಯಾಂಡ್ ನಡೆಸ್ತಿದ್ನಂತೆ. ಅದರಲ್ಲೂ ಪುಂಡ ಪೋಖರಿಗಳನ್ನು ಹಿಂದೆ ಹಾಕೊಂಡು ರಾಜಕೀಯ ಅಖಾಡಕ್ಕೆ ಇಳಿಯುವ ಪೋಸ್ ಕೊಟ್ಟಿದ್ದ. ಅದರಲ್ಲೂ ನಡು ರಸ್ತೆಯಲ್ಲಿ ಬರ್ತ್ಡೇ ಪಾರ್ಟಿ ಮಾಡಿ ಕೇಕ್ ಕಟ್ ಮಾಡಿದ್ದ. ಆದರೆ ಭಕ್ತವತ್ಸಲ ವಿಲ್ಸನ್ ಗಾರ್ಡನ್ ನಾಗನಿಗೆ ಬಾಸ್ ಅಥವಾ ಇನ್ಯಾರು ಅನ್ನೋದೇ ಯಕ್ಷ ಪ್ರಶ್ನೆ ಕಾಡುತ್ತಿದೆ. ಭಕ್ತವತ್ಸಲ ಪೊಲೀಸರ ಅತಿಥಿಯಾಗಿದ್ದಾನೆ. ಸುಮೋಟೋ ಕೇಸ್ ದಾಖಲಿಸಿಕೊಂಡು ಜೈಲಿಗಟ್ಟಿದ್ದಾರೆ ಪೊಲೀಸರು. ನೆಮ್ಮದಿಯಾಗಿದ್ದ ವಿದ್ಯಾರಣ್ಯಪುರ ಪುಂಡ ಪೋಖರಿಗಳಿಂದ ಹಾಳಾಗುತ್ತಿದೆ. ಕೇಂದ್ರ ಸರ್ಕಾರದ ನಿವೃತ್ತ ನೌಕರರ ಸ್ವರ್ಗ ವಿದ್ಯಾರಣ್ಯಪುರ. ಸಾಕಷ್ಟು ಹಿರಿಯ ನಾಗರಿಕರು ನೆಮ್ಮದಿಯಾಗಿ ವಾಸಿಸುವ ಸ್ಥಳವಾಗಿದೆ. ರೌಡಿಗಳು ಪುಂಡ ಪೋಖರಿಗಳು ಹಾವಳಿ ಅತಿಯಾಗಿದೆ. ಮೊನ್ನೆ ವಿದ್ಯಾರಣ್ಯಪುರ ಮುಖ್ಯ ರಸ್ತೆಯಲ್ಲಿ ನಡೆದ ಘಟನೆ ಇದು. ಈ ವ್ಯಕ್ತಿಗಳು ದೇಶಕ್ಕೆ ಕೀರ್ತಿ ತಂದವರಲ್ಲ, ಯುದ್ಧ ಗೆದ್ದು ಬಂದವರಲ್ಲ, ಸೈನಿಕರೂ ಅಲ್ಲ, ವಿಜ್ಞಾನಿಗಳೂ ಅಲ್ಲ, ಯಾವುದೇ ಪದಕ ಗೆದ್ದು ಬಂದವರಲ್ಲ.
ಇವು ಯಾವುವೂ ಅಲ್ಲದ ಬದಲಾಗಿ ಒಬ್ಬ ರೌಡಿ ಪಟಲಮ್ಮ ನಾಯಕ ವಿಲ್ಸನ್ ಗಾರ್ಡನ್ನಿಂದ ಬಂದು ವಿದ್ಯಾರಣ್ಯಪುರದಲ್ಲಿ ಪುಂಡ ಪೋಖರಿಗಳನ್ನು ಸೇರಿಸಿ ಜನರಿಗೆ ತೊಂದರೆ ಮಾಡಿರುವ, ಆದರೆ ಆತನು ಇವಾಗ ವಿದ್ಯಾರಣ್ಯಪುರ ಪೊಲೀಸರು ಅತಿಥಿಯಾಗಿದ್ದಾನೆ. ಮಾನ್ಯ ಬೆಂಗಳೂರು ಪೊಲೀಸ್ ಕಮಿಷನರ್ ಆದೇಶದ ಮೇರೆಗೆ ವಿದ್ಯಾರಣ್ಯಪುರ ಪೊಲೀಸರು ಈತನ ವಿರುದ್ಧ ಎಫ್ಐಆರ್ ದಾಖಲಿಸಿ ಅರೆಸ್ಟ್ ಮಾಡಿದ್ದಾರೆ. ಅದೇನೇ ಇರಲಿ, ಇಂಥ ಬರ್ತ್ಡೇ ಪಾರ್ಟಿ, ಎಣ್ಣೆ ಪಾರ್ಟಿ, ಮತ್ತೊಂದು ಪಾರ್ಟಿಗಳ ಬಗ್ಗೆ ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಇದು ನಿಮ್ಮ ವಾರಾಹಿ ಟಿವಿ, ನ್ಯಾಯ ಖಚಿತ. ಇದು ನಿಮ್ಮ ಶಕ್ತಿ, ನಿಮ್ಮ ಧ್ವನಿ.
ಬೆಂಗಳೂರಿನ ನೂತನವಾಗಿ ಅಪಾಯಿಂಟ್ ಆಗಿರುವಂಥ ನೂತನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಏನೋ ಬೆಂಗಳೂರನ್ನು ಡ್ರಗ್ ಫ್ರೀ ಮಾಡಬೇಕು, ಪುಡಾರಿಗಳ ಫ್ರೀ ಮಾಡಬೇಕು, ವೀಲಿಂಗ್ಗಳು ಮಾಡೋರು ಫ್ರೀ ಮಾಡಬೇಕು, ರೌಡಿಗಳ ಫ್ರೀ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಮೀಟಿಂಗ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ನಾರ್ತ್ ಈಸ್ಟಲ್ಲಿ ಇರುವಂಥ ವಿದ್ಯಾರಣ್ಯಪುರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿರುವಂಥ ವಿದ್ಯಾರಣ್ಯಪುರ ಕೇಳಿರ್ಬೋದು. ವಿದ್ಯಾರಣ್ಯಪುರ ಒಂದು ರಿಟೈರ್ಮೆಂಟ್ ವ್ಯಕ್ತಿಗಳ ಪ್ಯಾರಡೈಸು, ಶಾಂತಿಯುತವಾದಂಥ ಏರಿಯಾ, ಶಾಂತಿಯುತವಂಥ ಜನರಿರುವಂಥ ಏರಿಯಾದಲ್ಲಿ ಒಂದಷ್ಟು ಪುಡಾರಿಗಳು ತಮ್ಮ ಬರ್ತ್ಡೇ ಸೆಲೆಬ್ರೇಷನನ್ನು ಯಾವ ಮಟ್ಟಕ್ಕೆ ಆಚರಣೆ ಮಾಡ್ಕೊಂಡಿದ್ದಾರೆ ಅಂತಂದರೆ, ಬರ್ತ್ಡೇ ಸೆಲೆಬ್ರೇಷನ್ನು ಅವ್ರ ಸ್ವಂತ ಹೋಟ್ಲಲ್ಲೋ ಅಥವಾ ಯಾವ್ದಾರ ಬಾಡಿಗೆ ಹೋಟ್ಲಲ್ಲೋ ಅಥವಾ ಮನೆಯಲ್ಲೋ ಮಾಡ್ಕೊಂಡ್ರೆ ಯಾವುದೇ ತಕರಾರಿಲ್ಲ. ಆ ಬರ್ತ್ಡೇ ಸೆಲೆಬ್ರೇಷನ್ನು ಹೆಸರಲ್ಲಿ ಮಾಡುವ ಸಾರ್ವಜನಿಕ ಕಿರಿಕಿರಿ, ಪಬ್ಲಿಕ್ ನ್ಯೂಸೆನ್ಸು, ಪಬ್ಲಿಕ್ಗೆ ತೊಂದರೆ, ರೋಡುಗಳನ್ನ ಬ್ಲಾಕ್ ಮಾಡೋದು, ಪ ದಾರಿನಲ್ಲಿ ಪಟಾಕಿ ಹೊಡೆಯೋದು, ಆಮೇಲೆ ಈ ಹಮ್ಮಲ್ಲಿ ಒಂದಷ್ಟು ಹವಾ ಮೇಂಟೈನ್ ಮಾಡುವಂಥ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮವನ್ನು ವಿಧಾನಪುರ ಇನ್ಸ್ಪೆಕ್ಟರ್ ತಗೊಳ್ಬೇಕಾಗಿತ್ತು. ಬಟ್ ಆದರೆ ಎರಡು ವರ್ಷ ಕಳೆದ್ರು ಅದೇ ಜಾಗದಲ್ಲಿ ಎಸ್ ನಾನು ಕೃಷ್ಣ ಬೈರೇಗೌಡರ ಸೋದರವರ ಕೈಯಿಂದ ಇಲ್ಲಿ ಪೋಸ್ಟಿಂಗ್ ಹಾಕ್ಸ್ಕೊಂಬಂದಿದ್ದೀನಿ ಅಂತ ಹೇಳುವಂಥ ವಿಧಾನಪುರ ಪೊಲೀಸ್ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಇಂಥ ಪುಡಾರಿಗಳಿಗೆ ಇಂಥ ಇಂಥ ಪುಡಾರಿಗಳನ್ನು ಬೆಳೆಸೋದ್ರಲ್ಲಿ ಬೆಳೆಸಿರೋದ್ರಲ್ಲಿ I think ಒಂದು ಸೂಕ್ತ ಉದಾಹರಣೆ ಅಂತ ಹೇಳ್ಬೋದು. ಯಾವುದೇ ಏರಿಯಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರಲಿ, ಪುಡಾರಿಗಳನ್ನು ಬೆಳೆಸಿಲ್ಲ ಅಂತಂದರೆ ಯಾವುದೇ ಏನೋ ವ್ಯವಸ್ಥೆಗಳಾಗಲ್ಲ. ಈ ಪುಡಾರಿಗಳನ್ನು ಯಾಕೆ ಬೆಳೆಸ್ತಾರೆ ಅಂತಂದರೆ ಒಂದಷ್ಟು ವ್ಯವಸ್ಥೆಗಳಾಗುತ್ತೆ, ಒಂದಷ್ಟು ರೋಲ್ ಕಾಲ್ ಬರುತ್ತೆ ಅಂತ. ವಿಧಾನಪುರ ಇನ್ಸ್ಪೆಕ್ಟ್ರ್ ಮೇಲೂ ಆರೋಪ ಅದೇ ಇದೆ, ಎಲ್ಲೋ ಒಂದು ಕಡೆ ಈ ಪುಡಾರಿಗಳನ್ನು ಬೆಳೆಸ್ತಾ ಇರೋದು ಇನ್ಸ್ಪೆಕ್ಟ್ರೆ ಅಂತ. ಹನ್ನೆರಡನೇ ತಾರೀಕಾಗಿದ್ದು ಬೇರೆ ಏನೂ ಅಲ್ಲ, ಒಬ್ಬ ಭಕ್ತವತ್ಸಲ, ವಿಲ್ಸನ್ ಗಾರ್ಡನ್ ಭಕ್ತವತ್ಸಲ, ವಿಲ್ಸನ್ ಗಾರ್ಡನ್ ನಾಗ ಅಂತ ಕೇಳಿದ್ದೀವಿ. ವಿಲ್ಸನ್ ಗಾರ್ಡನ್ ನಾಗ ಅವರೇ, ಯಾರಿದು ವಿಲ್ಸನ್ ಗಾರ್ಡನ್ ಭಕ್ತವತ್ಸಲ ಅಂತೆ. ವಿಧಾನಪುರದಲ್ಲಿ ತನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಿ ಬೀದಿನಲ್ಲಿ ಪಟಾಕಿಗಳನ್ನು ಹೊಡೆದು ರೋಡನ್ನು ಬ್ಲಾಕ್ ಮಾಡಿ ಪಬ್ಲಿಕ್ ನ್ಯೂಸೆನ್ಸನ್ನು ಮಾಡಿ ಈಗ ಅದೇ ವಿಧಾನಪುರ ಪೊಲೀಸರು ಆತನ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದಾರಂತೆ. ಬಟ್ ಇಲ್ಲೂ ನೋಡಿ, ಪೊಲೀಸರು ಕಾಟಾಚಾರಕ್ಕೆ ಎಫ್ ಐ ಆರನ್ನು ಮಾಡಿ ನಾನು ಆವಾಗಲೇ ವಿಡಿಯೋಗಳನ್ನೆಲ್ಲ ಹಾಕಿದ್ದೀನಿ, ನಮ್ಮ ಮಾಧ್ಯಮ ಮಿತ್ರರಿಗೆ ಮಾತ್ರ ಮ- ನಾನು ವಿಡಿಯೋಗಳೆಲ್ಲ ಹಾಕಿದ್ದೀನಿ. ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತ ಹೇಳುವಂಥ ಹೊಸ ಪೊಲೀಸ್ ಕಮಿಷನರ್ ಅವರೇ, ಆ, ಒಬ್ಬ ವಿ- ವಿಧಾನಪುರ ಪೊಲೀಸ್ ಇನ್ಸ್ಪೆಕ್ಟರ್ ಈತನ ಬೇಜವಾಬ್ದಾರಿ ಮತ್ತು ಈತನ ಬಳುವಳಿಯೇ ಇಂಥ ಒಂದು ಕ್ರಿಮಿನಲ್ ಹಿನ್ನೆಲೆ ಇರುವಂಥ ವ್ಯಕ್ತಿಗಳು ಬೀದಿನಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೋಗಿ ಪಬ್ಲಿಕ್ ನ್ಯೂಸೆನ್ಸ್ ಮಾಡಿ ಪಬ್ಲಿಕ್ಗಳಿಗೆ ಅನ್ನೋ ಪಬ್ಲಿಕ್ಗೆ ಪಬ್ಲಿಕ್ ಜಾಗಗಳಲ್ಲಿ ಆ, ದೊಡ್ಡ ದೊಡ್ಡ ಪಟಾಕಿಗಳನ್ನಿಟ್ಟು ಅಲ್ಲಿರೋ ಜನರನ್ನ ಮತ್ತು ಇವರುಗಳನ್ನ ಎಲ್ಲೋ ಒಂದು ಕಡೆ ಅದು ಪಬ್ಲಿಕ್ ನ್ಯೂಸೆನ್ಸ್ ಆಗಿ ಭಯಭೀತರಾಗಿ ಆಗ್ತಾ ಇದೆ. ಇಂಥವುಗಳನ್ನೆಲ್ಲ ತಡೆ ಹಿಡಿಬೇಕಾದ್ದು ಪೊಲೀಸರ ಕೆಲಸ. ಪೊಲೀಸವರನ್ನ ಎಫ್ ಐ ಆರ್ ಮಾಡಿದ್ದಾರೆ, ಆದರೆ ಸೂಕ್ತ ಕ್ರಮ ಅಂತೂ ಖಂಡಿತ ಆಗಿಲ್ಲ. ಆಮೇಲೆ ವಿಧಾನಪುರದ ಈ ಶಾಂತಿ ಸ್ವಭಾವದ ಜನರು ಹೇಳೋದೇನು ಅಂತಂದ್ರೆ, ಇಂಥವ್ರನ್ನ ಮಟ್ಟ ಹಾಕೋದ್ರಲ್ಲಿ ವಿಧಾನಪುರ ಇನ್ಸ್ಪೆಕ್ಟರ್ ಶಿವಸ್ವಾಮಿ ಫೇಲೋರ್ ಅಂತ ಹೇಳ್ತಾ ಇದ್ದಾರೆ. ಜೊತೆನಲ್ಲಿ ಎರಡು ವರ್ಷ ಕಳೆದ್ರು ಇದೇ ವಿಧಾನಪುರ ಶಿವಸ್ವಾಮಿ ಅದೇ ಸ್ಟೇಷನ್ ಅಲ್ಲಿ ಜಾಂಡ ಹುಡ್ಕೊಂಡು ಕೂತ್ಕೊಂಡಿದ್ದಾರೆ. I mean ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಮಿನಿಸ್ಟರ್ ಕೃಷ್ಣ ಬೈರೇಗೌಡ, ಬ್ಯಾಟರಾಯನಪುರ ಕ್ಷೇತ್ರದ M L A and minister Krishna ಬೈರೇಗೌಡನ ಸೋದರ ಹತ್ರ ಈತನ ಕನೆಕ್ಟಿವಿಟಿ ಅಂತೆ, ಅವರ ಮುಖಾಂತರನೇ ಇಲ್ಲಿ ಪೋಸ್ಟಿಂಗ್ ಹಾಕೊಂಡ್ ಬಂದಿದ್ದೀನಿ ಅನ್ನೋದು ಒಂದು ವಿಚಾರ. ಪೋಸ್ಟಿಂಗ್ ವಿಚಾರ ಏನೇ ಇರಲಿ, ಈ ರೀತಿ ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂಥ ವ್ಯಕ್ತಿಗಳು, ಕ್ರಿಮಿನಲ್ ಇಲ್ಲಿರುವಂಥ ವ್ಯಕ್ತಿಗಳನ್ನ ಮಟ್ಟ ಹಾಕಬೇಕಾದ್ದು ಪೊಲೀಸರ ಕೆಲಸ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ರವರೇ, ನೀವೇನೋ ಶಾಂತಿಯ ಶಾಂತಿಯನ್ನ ಹರಡ್ತೀವಿ, ಏನು ಕ್ರಿಮಿನಲ್ಗಳನ್ನ ಕ್ರೈಮನ್ನ ತಡೆಗಟ್ತೀವಿ, ಡ್ರಗ್ಸನ್ನ ಮಟ್ಟ ಹಾಕ್ತೀವಿ. ಇಪ್ಪತ್ತಾರನೇ ತಾರೀಕು ಡ್ರಗ್ಸ್ ಆಂಟಿ ಡ್ರಗ್ಸ್ ದಿನಾಚರಣೆ ಇದೆ, ವಿಶ್ವ ಆಂಟಿ ಡ್ರಗ್ಸ್ ದಿನಾಚರಣೆ ಇದೆ. ಅದರ ಮೂಲಕ ಒಂದು ಒಂದು ಗಟ್ಟಿ ಸಂದೇಶವನ್ನು ಕೊಟ್ಟು ನೋಡಿದ್ದಾರೆ. ಬಟ್ ಇಲ್ಲೇ ಇರುವಂಥ ನಾರ್ತ್ ಈಸ್ಟ್ ಡಿವಿಷನ್ ಇರುವಂಥ ವಿದ್ಯಾನಪುರ ಪುರ ಪೊಲೀಸ್ ಠಾಣೆಯಲ್ಲಿ ಲಿಮಿಟ್ಸ್ನಲ್ಲಿ ಕ್ರಿಮಿನಲ್ ಹಿನ್ನೆಲೆ ಇರುವಂಥ ಇಂಥ ವ್ಯಕ್ತಿಗಳು, ಆಮೇಲೆ ಈತನ ಈತ ಈತ ಮಿನಿಸ್ಟರ್.